ವ್ಯಾಪಾರದಲ್ಲಿ ಹಾಗೂ ಉದ್ಯೋಗದಲ್ಲಿ ಹೆಚ್ಚಿನ ಧನಪ್ರಾಪ್ತಿಗಾಗಿ ವಿಶೇಷ ಪರಿಹಾರ. ಹೌದು ವೀಕ್ಷಕರೇ, ಇಂದು ನಾನು ವ್ಯಾಪಾರದಲ್ಲಿ ಅಪಾರವಾದಂಥ ಧನಪ್ರಾಪ್ತಿ ಹಾಗೂ ಉದ್ಯೋಗದಲ್ಲಿ ಅಪಾರವಾದ ಯಶಸ್ಸು ಪ್ರಾಪ್ತಿಯಾಗಲು ಒಂದು ಅದ್ಭುತವಾದಂಥ ಪರಿಹಾರವನ್ನು ಸೂಚಿಸುತ್ತೇನೆ. ಈ ಪರಿಹಾರದ ಸಂಪೂರ್ಣ ಲಾಭವನ್ನು ನೀವು ಪಡೆದುಕೊಳ್ಳಿ. ಹತ್ತು ಹಸಿರು ಯಾಲಕ್ಕಿಯನ್ನು ಹಸಿರು ಬಟ್ಟೆಯಲ್ಲಿ ಅಥವಾ ಒಂದು ಕಾಜಿನ ಬಟ್ಟಲು ಅಥವಾ ಒಂದು ಕಾಜಿನ ಡಬ್ಬದಲ್ಲಿ ಹಾಕಿ ನೀವು ಮಲಗುವಂಥ ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಲು ಪ್ರಾರಂಭಿಸಿ. ನಿಮ್ಮ ಉದ್ಯೋಗ ಹಾಗೂ ವ್ಯಾಪಾರದಲ್ಲಿ ಅಧಿಕ ಧನಪ್ರಾಪ್ತಿ ಹಾಗೂ ಉದ್ಯೋಗದಲ್ಲಿ ಅಪಾರವಾದಂಥ ಯಶಸ್ಸು ಹಾಗೂ ಅನಿರೀಕ್ಷಿತ ಧನಲಾಭ ಪ್ರಾರಂಭವಾಗುತ್ತದೆ. ವೀಕ್ಷಕರೇ, ಈ ಯಾಲಕ್ಕಿಯನ್ನು ಮೂರು ತಿಂಗಳಿಗೊಮ್ಮೆ ಬದಲಾಯಿಸಬೇಕು ಹಾಗೂ ಯಾಲಕ್ಕಿ ಹಸಿರು ಬಣ್ಣದ್ದಾಗಿರಬೇಕು. ಹಸಿರು ಬಟ್ಟೆ ಅಥವಾ ಒಂದು ಕಾಜಿನ ಸಣ್ಣ ಕಾಜಿನ ಡಬ್ಬದಲ್ಲಿ ಹತ್ತು ಯಾಲಕ್ಕಿಯನ್ನು ಹಾಕಿಕೊಂಡು ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗಲು ಪ್ರಾರಂಭಿಸಿ ವೀಕ್ಷಕರೇ. ಇದರಿಂದ ಅಪಾರವಾದಂಥ ಧನ ಸಂಪತ್ತಿನ ಪ್ರಾಪ್ತಿಯಾಗುವುದು. ಅದರಲ್ಲೂ ಈ I T B T company ಹಾಗೂ ಎಮ್ ಎನ್ ಸಿ ಕಂಪನಿಯಲ್ಲಿ ಜಾಬ್ ಮಾಡುವಂಥ ಸಾಫ್ಟ್ವೇರ್ ಇಂಜಿನಿಯರ್ಸ್ ಅವರಿಗಂತೂ ಈ ಪರಿಹಾರ ಅದ್ಭುತವಾದಂಥ ಚಮತ್ಕಾರಿಯಾದಂಥ ಫಲವನ್ನು ನೀಡುತ್ತೆ ವೀಕ್ಷಕರೇ. ಅವರು ಇದನ್ನು ಪಾಲಿಸುವುದರಿಂದ ಅವರ ಸ್ಯಾಲ್ರಿ ಹಾಗೂ ಅವರ ಉದ್ಯೋಗದ ಉನ್ನತ ಮಟ್ಟದ ಉದ್ಯೋಗ ಪ್ರಾಪ್ತಿಯಾಗುತ್ತದೆ.